ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಚ್ಚ ಹೊಸ ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಈಗ ನಾನು ವಿಶೇಷವಾದ ಸ್ಥಳವೊಂದರಲ್ಲಿದ್ದೇನೆ. ಆದರೆ ಅದನ್ನ ಹೇಳೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲಿಗೆ ಹೊಸಬರಾಗಿದ್ರೆ ಈಗಲೇ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋದಲ್ಲಿ ಏನಿದೆ ಅಂತ ಪೂರ್ತಿಯಾಗಿ ನೋಡಿ, ಕೊನೆಗೆ ಶೇರ್ ಮಾಡಿ ಪ್ರೋತ್ಸಾಹಿಸಿ ಎನ್ನುತ್ತಾ ಈಗ ತಡ ಮಾಡ್ದೇನೆ ವಿಡಿಯೋನ ಶುರು ಮಾಡೋಣ. ಸುಂದರವಾದ ಗಣೇಶನ ಮೂರ್ತಿಗಳನ್ನು ನೋಡಿದ್ರೇನೆ ಕೈಯನ್ನು ಮುಗಿಬೇಕು ಅನ್ನುವಂಥ ಮೂರ್ತಿಗಳು. ಇಷ್ಟೆಲ್ಲ ಮೂರ್ತಿಗಳನ್ನು ಸಾಲು ಸಾಲಾಗಿ ಇಟ್ಟಿರೋದನ್ನು ನೋಡಿದ್ರೇನೆ ನೀವೀಗ ನಾನಿರೋ ಸ್ಥಳವನ್ನು ಊಹಿಸಿರಬಹುದು. ಹೌದು, ನಾನಿರೋದು ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರದಲ್ಲಿ ಗಣಪತಿ ಮೂರ್ತಿಗಳನ್ನು ತಯಾರಿಸುವಂಥ ಒಂದು ಸ್ಥಳದಲ್ಲಿ. ನೋಡಿ, ಇಲ್ಲಿರುವ ಪ್ರತಿಯೊಂದು ಮೂರ್ತಿಯು ಎಷ್ಟೊಂದು ಮನಮೋಹಕವಾಗಿ ತೇಜಸ್ಸಿನಿಂದ ಕೂಡಿದೆ ಎಂದು. ಹಬ್ಬ ಅಂದ್ರೇನೆ ಒಂದು ಸಡಗರ, ಅದರಲ್ಲೂ ನಮ್ಮ ganesh chaturthi ಹಬ್ಬ ಅಂದ್ರೇನೆ ಮತ್ತು ವಿಶೇಷ. ಮೊದಲ ದಿನ ಸ್ವರ್ಣಗೌರಿಯನ್ನ ಬರಮಾಡಿಕೊಂಡು ಪೂಜಿಸಿ, ಮರುದಿನ ಗೌರಿಸುತ್ತ ಗಣೇಶನನ್ನು ಬರಮಾಡಿಕೊಂಡು ಪೂಜಿಸೋದೇ ಎಲ್ಲಿಲ್ಲದ ಸಂಭ್ರಮ. ಅನೇಕ ಕಡೆಗಳಲ್ಲಿ ganesh chaturthi ಹಬ್ಬದಂದು ಈ ರೀತಿಯಾದಂತಹ ಗಣೇಶನ ಮೂರ್ತಿಗಳನ್ನು ತಂದು ಪೂಜಿಸುವುದನ್ನು ನಾವು ಕಾಣಬಹುದು. ಈ ಗಣೇಶನ ಮೂರ್ತಿಯನ್ನು ತಂದು ಕೂರಿಸುವಂತಹ ಸ್ಥಳ, ಅದಕ್ಕಾಗಿ ಮಾಡುವಂಥ ತಯಾರಿ, ಅದರ ಸಂಭ್ರಮ ಎಲ್ಲಿಲ್ಲದ್ದು. ನೋಡಿ, ಇಲ್ಲಿ ಎಷ್ಟೊಂದು ವಿಧವಾದಂತಹ ಗಣೇಶನ ಮೂರ್ತಿಗಳು ಇವೆ ಎಂದು. ಗೌರಿ ಮಾತೆಯೊಂದಿಗೆ ಗಣೇಶ, ಬಾಲಗಣೇಶ, ಇಲಿ, ಆನೆ, ಸಿಂಹದ ಮೇಲೆ ಕುಳಿತಿರುವ ಗಣೇಶ, ಸಿಂಹಾಸನದ ಮೇಲೆ ಕುಳಿತಿರುವಂತಹ ಗಣೇಶ ಹಾಗೂ ಬೇರೆ ಬೇರೆಯಾದ ಆಕಾರ, ಬಣ್ಣ, ಗಾತ್ರದಲ್ಲಿರುವಂತಹ ಗಣೇಶ. ಹೀಗೆ ಇಲ್ಲಿ ಹಲವಾರು ವಿಧವಾದ ಗಣೇಶನ ಮೂರ್ತಿಗಳಿವೆ. ಇಲ್ಲಿ ಈ ಆಕರ್ಷಣೀಯವಾಗಿರುವಂತಹ ಗಣೇಶನ ಮೂರ್ತಿಗಳನ್ನ ತಯಾರಿಸುತ್ತಾ ಬಂದಿರುವಂತಹ ಆ ಕಲಾವಿದರ ಮನೆಯವರಲ್ಲಿ ಒಬ್ಬರಾಗಿರುವಂತಹ ಶ್ರೀ ದಿಲೀಪ್ ಕಾಶಿನಾಥ್ ಗುಡಿಗಾರ ಅವರು ನಮ್ಮ ಜೊತೆಗಿದ್ದಾರೆ. ಅವರಿಂದ ಗಣೇಶನ ಮೂರ್ತಿಗಳ ಬಗ್ಗೆ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ದಿಲೀಪ್ ಅವರೇ, ಈ ಗಣಪತಿ ಮೂರ್ತಿಗಳನ್ನು ನೀವು ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ ಹಾಗೂ ಗಣಪತಿ ಮೂರ್ತಿಗಳನ್ನು ಯಾವುದರಿಂದ ಮಾಡ್ತಾ ಇದ್ದೀರಾ? ಈ ಮೂರ್ತಿಗಳ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿಗಳನ್ನು ತಿಳಿಸಿಕೊಡಿ.
60-70 ವರ್ಷದಿಂದ ನಮ್ಮ ಅಜ್ಜ, ನಮ್ಮ ತಂದೆಯವರು ಎಲ್ಲ ಈ ವರ್ಕ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮಣ್ಣಿಂದೇ, ಮತ್ತು ಯಾವುದು POPದು ಯಾವುದು ನಾವು ಯೂಸ್ ಮಾಡೋದಿಲ್ಲ. ಸುಮಾರು 460 ಗಣಪತಿ ಸುಮಾರು ಆಗುತ್ತೆ ನಮ್ಮದು ಇಲ್ಲಿ.
ಈ ಮೂರ್ತಿಗಳನ್ನು ರೆಡಿ ಮಾಡುವಂಥ ಕೆಲಸವನ್ನು ಯಾವಾಗಿನಿಂದ ಶುರು ಮಾಡೋದು, ಹಾಗೆ ಈ ಪೂರ್ತಿಯಾಗಿ ರೆಡಿ ಆಗಲಿಕ್ಕೆ ಈ ಗಣಪತಿ ಮೂರ್ತಿಗಳಿಗೆ ಎಷ್ಟು ಸಮಯ ಬೇಕಾಗ್ತದೆ?
ಒಂದು 2.5 ತಿಂಗಳಿಂದ ಹಿಂದೆ ಕೆಲಸ ಸ್ಟಾರ್ಟ್ ಮಾಡಿದ್ದೇವೆ. ಅಂದರೆ ನಮ್ಗೆ ಅಷ್ಟು ದಿನ ಬೇಕಾಗ್ತದೆ. ಅಂದರೆ ಒಂದು ಗಣಪತಿ ಮಾಡ್ಲಿಕ್ಕೆ ನಾವು ಕೈಯಿಂದ ಮಾಡಿದರೆ ಒಂದು 2.5ರಿಂದ 3 ದಿನ ಬೇಕು ನಮಗೆ. ನಾವು ಒಂದು ಕೈಯಿಂದ ಏನು ಮಾಡಿರ್ತೇವಲ್ಲ ಅದಕ್ಕೆ ಮೋಲ್ಡ್ ಹಾಕ್ಕೊಂಡು ನಾವು ದಿನಕ್ಕೆ ಒಂದು 15 ಗಣಪತಿ ಆದರೂ ಮಾಡ್ತೇವೆ. ಒಂದು ಒಣಗ್ಲಿಕ್ಕೆ ಒಂದು 5-6 ದಿನ ಆದರೂ ಬೇಕಾಗ್ತದೆ ಒಂದು ಗಣಪತಿ.
ಇಲ್ಲಿ ಯಾವ್ಯಾವ ಸೈಜಿನ ಗಣಪತಿ ಮೂರ್ತಿಗಳು ಸಿಗ್ತದೆ, ಹಾಗೆ ಈ ಗಣಪತಿ ಮೂರ್ತಿಗಳನ್ನು ಮಾಡುವಂಥ ಪ್ರೊಸೀಜರನ್ನು ಪೂರ್ತಿಯಾಗಿ ಒಂದ್ಸಲ ನಮಗೆ ತಿಳಿಸ್ಕೊಡಿ.
1 ಫೂಟಿಂದ ಹಿಡಿದು ನಮ್ಮದು 4 ಫೂಟ್ವರೆಗೆ, 1 ಫೂಟು, 1.5 ಫೂಟು, 2 ಫೂಟು, 3 ಫೂಟು, 4 ಫೂಟ್ ಕೊನೆಯದು ನಮ್ಮದು. ಅಷ್ಟು ಜೇಡಿ ಮಣ್ಣನ್ನು ತಂದು ಹದ ಮಾಡಿ ನಾವು ಡೈಲಿ ಒಂದು 15 ಗಣಪತಿಯನ್ನು ತೆಗಿಬೇಕಾಗ್ತದೆ. ಒಟ್ಟು 470 ಗಣಪತಿ ರೆಡಿ ಮಾಡಿ ಅದಕ್ಕೆ ಬಣ್ಣ ಬಳಿದು ರೆಡಿ ಮಾಡ್ತೀವಿ.
ಇಲ್ಲಿ ಗಣಪತಿ ಮೂರ್ತಿಗಳಿಗೆ ಯಾವ್ಯಾವ ಸೈಜಿಂದಕ್ಕೆ ಎಷ್ಟೆಷ್ಟು ರೇಟ್ ಬೀಳ್ತದೆ?
ಈ 1 ಫೂಟಿನ ಗಣಪತಿಗೆ ನಮ್ಗೆ 1,500 ರೂಪಾಯಿ ನಾವು ನಿಗದಿ ಮಾಡಿದ್ದೇವೆ. ಆಮೇಲೆ ಹಾಗೆ 1.5ರಿಂದ 2 ಫೂಟು, 2 ಫೂಟಿಂದೆಲ್ಲ 3,000 ರೂಪಾಯಿ.
ಇಲ್ಲಿನ ಕಲಾವಿದರಿಂದ ಗಣಪತಿಯ ಮೂರ್ತಿಯ ಬಗ್ಗೆ ಆದಷ್ಟು ಮಾಹಿತಿಗಳನ್ನು ಈಗ ಪಡೆದಿದ್ದೇವೆ. ಇಲ್ಲಿ ಈಗಾಗಲೇ ಎಲ್ಲ ಗಣಪತಿಯ ಮೂರ್ತಿಗಳು ತಯಾರಾಗಿರೋದ್ರಿಂದ ತಯಾರಿಸುವಂಥ ವಿಧಾನವನ್ನು ತೋರಿಸ್ಕೊಡೋದಕ್ಕೆ ಈಗ ಆಗೋದಿಲ್ಲ. ಸಿದ್ಧ ಆಗಿರುವಂಥ ಗಣೇಶನ ಮೂರ್ತಿಗಳಿಗೆ ಕೆಲವೊಂದು ಕಲಾವಿದರು ಇಲ್ಲಿ ಫೈನಲ್ ಟಚ್ ಅನ್ನು ನೀಡ್ತಾ ಇದ್ದಾರೆ. ಅಂದರೆ ಈ ರೀತಿಯಾಗಿ ರೆಡಿಯಾಗಿರುವಂಥ ಗಣೇಶನ ಮೂರ್ತಿಗೆ ಉಳಿದಿರುವಂಥ ಚಿಕ್ಕ ಪುಟ್ಟ ಕೆಲಸಗಳನ್ನು ಮುಗಿಸಿ ಸುಂದರವಾಗಿ ರೆಡಿ ಮಾಡ್ತಾ ಇದ್ದಾರೆ. ಅನೇಕ ಕಲಾವಿದರು ಅನೇಕ ದಿನಗಳವರೆಗೆ ಶ್ರದ್ಧೆ, ಭಕ್ತಿ ಹಾಗೂ ಆಸಕ್ತಿಯಿಂದ ಕೆಲಸ ಮಾಡಿದಾಗ ಈ ರೀತಿಯಾದ ಸುಂದರವಾದಂಥ ಗಣೇಶನ ಮೂರ್ತಿಗಳು ಸಿದ್ಧವಾಗಿರುತ್ತದೆ. ಗಣೇಶನ ಮೂರ್ತಿಯೊಂದಿಗೆ ಇಲ್ಲಿ ವಾಹನ ಇಲಿ ಹಾಗೂ ಹಾವಿನ ಮೂರ್ತಿಗಳು ಕೂಡ ಸಿದ್ಧವಾಗಿವೆ. ಇಲ್ಲಿ ನೋಡಿ, ಎಷ್ಟೊಂದು ಸುಂದರವಾಗಿರುವಂಥ ದೊಡ್ಡದಾಗಿರುವಂಥ ಗಣೇಶನ ಮೂರ್ತಿ ಇದೆ ಎಂದು. ಇಲ್ಲಿ ಆನೆಯ ಮೇಲೆ ವಿರಾಜಮಾನರಾಗಿರುವಂಥ ದೊಡ್ಡದಾಗಿರುವಂಥ ಗಣೇಶನ ಅತ್ಯಂತ ಸುಂದರವಾದ ಮೂರ್ತಿ ಇದೆ. ಮೂರ್ತಿಗೆ ಇರುವಂಥ ಒಂದೊಂದು ಗೆರೆಯು ಎಷ್ಟೊಂದು ಸ್ಪಷ್ಟವಾಗಿ ಸುಂದರವಾಗಿ ಮೂಡಿ ಬಂದಿದೆ ಎಂದು ನೋಡಿ. ನನಗಂತೂ ಈ ಸ್ಥಳಕ್ಕೆ ಭೇಟಿ ಕೊಟ್ಟು ಇವೆಲ್ಲವನ್ನ ನೋಡಿದ್ದು ತುಂಬಾನೇ ಖುಷಿಯಾಯಿತು. ಇಷ್ಟೊಂದು ಗಣೇಶನ ದರ್ಶನವನ್ನ ಮಾಡಿ ಮೂರ್ತಿಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿದ್ದಕ್ಕೆ ನೀವು ಕೂಡ ಸಂತೋಷವಾಗಿರುತ್ತೀರೆಂದು ಭಾವಿಸುತ್ತೇನೆ. ಹಾಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮವರಿಗೆ ವಿಡಿಯೋವನ್ನು ಶೇರ್ ಮಾಡಿ, video ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ತಪ್ಪದೇ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಪ್ರೋತ್ಸಾಹವನ್ನು ನಮಗೆ ಸೂಚಿಸಿ ಎನ್ನುತ್ತಾ ಇಷ್ಟೊತ್ತು ವಿಡಿಯೋನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.